ನಮ್ಮ ಇಸ್ಲಾಂ ಧರ್ಮದವ್ರು ನಸಿಕಿನ ಟೈಮದೊಳಗೆ ಅಜಾ ಕೊಡ್ತಾರ. ಅಲ್ಲಿ
ಹಾ ಹಾ ಕೊಡ್ತಾರಲ್ಲ ಅಜ.
ಅಲ್ಲಿ ಅಜಾ ಕೊಟ್ರಂದ್ರ ಇಲ್ಲಿ ನಾಯಿ ಅಳಾಕಬೇಕು, ಒದರ್ಲಾಕಬೇಕು.
ಹೌದ್ ಹೌದ.
ಯಾಕಂದ್ರೆ ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ವಿಮಲಾಸಿನ ಪಿಸಾಚಿ ಬಂದ ಬರ್ತೈತಿ, ನಾಯಿ ಕಣ್ಣಿಗೆ ಕಾಣ್ತೈತಿ, ನಾಯಿ ಒದರ್ತೈತಿ, ಅದ ಬಿಟ್ಟು ಹೋಗಿ ಬಿಡ್ತೈತಿ.
ಹೌದ್ ಹೌದ್ರಿ.
ಇನ್ನಾದ್ರೂ ನಾಯಿ ರಾಗ ಹಚ್ಚತೈತಿ, ಇನ್ನಾದ್ರೂ ಒದರತೈತಿ.
ಏ ಒದರ್ತತ್ರಲ್ಲ.
ಇದು ನಡ್ಕೋತ ಬಂದಿರ. ಮ್ಯಾಗ ಗುಡ್ಡು ತಯಾರಾತಂದ್ರ ಹೊರಗಿನ ಗುಡ್ಡು ನೆನಪಾಗ್ತೈತ್ರಿ, ಅನಕತಕ ಗುಡ್ಡು ನೆನಪಾಗಂಗಿಲ್ಲ.
ಏನಿಲ್ಲ.
ಈ ಕಡೆ ಗುಡ್ಡ ಆತಂದ್ರ ಅಡಚಣೆ ಆಗ್ತೈತಿ, ಆಯ್ತು ಗುಡ್ಡ ಹುಡುಕ್ಯಾಡ್ದ ನೋಡ್ರಿ ಆ ಕಡೆ ಹುಕ್.
ಹಾ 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 ಹಾ
ತಮ್ಮ ಸ್ವತಃ ಸಿಂಧಿ ತೆಗ್ಯಾವ, ಸ್ವತಃ ಸಿಂಧಿ ತೆಗಿತಾನ ಕರೆ ತಾಸ್ ತೆಗದ ಸಿಂಧಿ ತಾಸ್ ಸ್ವತಃ ಕುಡಿಯಂಗಿಲ್ಲ.
ಏನ್ ಮಾಡ್ಯಾನ?
ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ಚಾಲ್ತಿ ಐತಿ. ಯಾಕ?
ಯಾಕ ಕುಡಿಯಂಗಿಲ್ಲವ?
ಚಂದ್ರಗುಪ್ತ ಅರಸ ಸ್ವತಃ ಮಗಳ ಸಿಂಧಿ ಗಿಡ ಆಗಿ ನಿತ್ತಾಳ ಅನ್ನೋದು ಸಹಿತ ಗೊತ್ತಿದ್ರು ಮಗ ಈಳಿಗೆಯಾಗಿ ಹುಟ್ಟಿ ಬಂದ ಗೀರಿ ಹಾಳು ಮಾಡ್ಯಾನ.
ಹಾಳು ಮಾಡ್ಯಾನು.
ತಾತ ತೆಗದ ಮಗಳ ಸಿಂಧಿ ಗಿಡ ಆಗಿ ನಿತ್ರು ಸಹಿತ ಆಕಿನ ಗೀರಿ ಹಾಳು ಮಾಡ್ಯಾನಂದ್ರ, ನಾ ತೆಗದದ ಸಿಂಧಿ ನಾನಾ ಕುಡಿದ್ರ ನನ್ನ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತತಿ ಯಪ್ಪ ಅಂತ ಹೇಳಿ ಸಿ ಸಿಂಧಿ ತೆಗ್ಯಾವ ಸಹಿತ ಸ್ವತಃ ತಾ ತೆಗದ ಸಿಂಧಿ ತಾ ಕುಡಿಯಂಗಿಲ್ಲ.
ಹಾ ಹಾ ಏನ್ ಮಾಡ್ಯಾರ? ಎಲ್ಲೆಲ್ಲ.
ಹೊರಗ ಚಾರ್ಸೆ ಬೀಳಿ ಪಾಸೆ ಬೀಳಿ ಹೊರಗಿನ ಕ್ವಾಟ್ರ್ ತಂದ ಬಾಯಿಗೆ ಹಸ್ತಾನವ.
ಹಾ ಹಾ ಏನಾತ್ರಿ?
ಮತ್ತೆಪ್ಪ ಈಗ ಏಳು ಗಜ ಕರಿ ಕಲ್ಲಾಗಿ ಬಿದ್ದಾನ ಪಾತಾಳ ಗಂಗ್ಯಾಗ. ಹೋದವ್ರೆಲ್ಲ ವಾದ್ದು ಬರ್ತಾರ ಕರೆ, ಎಬ್ಸ್ಕೊಂಡು ಯಾರು ತರವಾರು?
ಅವನ್ ಯಾರು ಎಬ್ಸಿಲ್ಲ.
ಇವ್ರ ಗಂಡ ಆಡವ್ರ ಗಂಡ ಮಕ್ಕಳನ್ನ ಎಬ್ಸಂಗಿಲ್ರಿ ಇವ್ರು.
ಇವ್ರ ಹೆಂಗಸ್ರನ್ನ ಎಬ್ಸಾವ್ರ ಇವ್ರು ಬರೇ.
ಇಲ್ಲೇ ಪಡಿಕೆ ಸುತ್ತ ಇವ್ರನ್ನ ಎಬ್ಸ್ಕೋತ ಹೇಳೋದು ನೋಡ್ರಿ.
ಇಲ್ಲೇ ಎಬ್ಸಲಾಕ್ ಬರವ್ರಿ ಇವ್ರು.
ನಾ ಇಲ್ಲೇನ್ ಎಬ್ಬಿಸಿನಿ.
ಹಾ ಹಾ ಏನ್ ಕೇಳ್ಯಾನು?
ಮತ್ತ ನನಗೊಂದು ಮಾತು ಕೇಳೇನ್ರಿ, ನಿಮ್ಮ ಹೆಣ್ಮಗಳ ಹೆಣಕ್ಕ ಹೆಗಲ್ ಯಾಕ ಕೊಡಂಗಿಲ್ಲ
ಹಾ ಹಾ ಮಸೂತ್ಯಾಗ ಯಾಕೆ ಬರಂಗಿಲ್ಲ?
ಹೇಳ್ತನ ಕೇಳತ್ತಮ್ಮ.
ಹಾ.
ಏದೋ ಹೊಲದ ಪ್ರಶ್ನೆ ಮ್ಯಾಲ ಪ್ರಶ್ನೆ ನನಗ ಕೇಳತೇವೆ. ಏನ್ ನಾಲ್ಕ ಪ್ರಶ್ನೆ ಬಿಡುಗಡೆ ಆದೋ ನೆತ್ತ ಮಂದ್ಯಾಗ, ಇನ್ನ ಎರಡ ಮಾತ್ರ ಬಾಕಿ ಉಳದವ ಕೇಳೋ ಎದರಾಗ. ಹೆಣ್ಣ ಮಗಳ ಹೆಣಕ ಯಾಕ ಹೆಗಲ ಕುಡುದಿಲ್ಲ ಜಗದಾಗ? ಏ ಹೆಣಕ ಹೆಗಲ ಯಾಕ ಹೆಣ್ಣ ಮಗಳ ಕುಡುದಿಲ್ಲ ಅಂತೀ ನನಗ? ಏ ಪಕ್ಕ ತಳದಾಗ ತಪ್ಪೈತಿ ಹುಡುಗ ನನಗ ನಿನಗ, ಪಕ್ಕ ವಿಚಾರ ಮಾಡಿ ನೋಡೋ ಹೇಳ್ತನ ಕೇಳ್ರಿ ಏನ ಮ್ಯಾಗ. ಒಂದಾನೊಂದ ಟೈಮದೊಳಗ ಇವ್ರ ಅಪ್ಪ ಪರಮಾತ್ಮ
ಏನ್ ಮಾಡ್ಯಾನ?
ಏ ಎಲ್ಲ ಯಂತ್ರ ಮಂತ್ರ ಮಾಡಿದ ಕೇಳು ಆವಾಗ.
ಒಟ್ಟ ಗೊಂಬೆ ಮಾಡೋ ತಾಕತ್ತಾಗ್ಲಿಲ್ಲ ಅವನ ಕೈಯಾಗ. ಹೆಣ್ಣು ಗಂಡ ಹುಟ್ಟಿಸುವಂತ ತಾಕತ್ತ ನೀಗಲಿಲ್ಲ ಅವನೀಗ. ಏ ಓಡಿ ಬಂದ ಪರಮಾತ್ಮ ಭುವನೇಶ್ವರಿಗೆ ಕೇಳತಾನು,
ಏನತ್ತಾನ್ರಿ?
ಏ ಒಂದ ಹಿಡಿ ಮಣ್ಣ ಕೂಡ ನನ್ನ ಕೈಯ, ನೀನು ಮಣ್ಣ ಕೊಟ್ಟ ಗೊಂಬೆ ಮಾಡಿ ಇಡ್ತನ ಜಗದಾಗ. ಆಗ ನನ್ನ ತಾಯಿ ಭುವನೇಶ್ವರಿ ಅವಂಗ ಹೇಳತಾಳು, ಏ ದೊಡ್ಡವ್ ನೀನು ಬಂದಿ ಅಂದ್ರ ನನ್ನ ಎದುರೀಗ, ಇದು ಅಡಿವಿ ಸಮತಳ ಐತಿ ನೋಡ್ಲಾಕ ಇದ್ರಾಗ, ಇದನ್ನ ಹಡ್ಡಿ ಕೊಟ್ರ ಗಾರಿ ಬೀಳ್ತದೋ ಇದೇ ಭೂಮ್ಯಾಗ. ಏ ಮಣ್ಣ ನಿನಗ ಕೊಡ್ತನ ಖರೆ ವಚನ ಒಂದ ಕೊಡಬೇಕ ನಾನಾಗ. ಏ ನೀನಾಗೆ ಹೆಂಗ ಒಯ್ಲಕ ಬಂದಿ ಮಣ್ಣ ಇದ್ರ, ಹಂಗ ನೀನೇ ನನಗ ಮಣ್ಣ ಕೊಡ್ಬೇಕ ಮುಂದ ಆವಾಗ. ನೀನಾಗೆ ಹೆಂಗ ಒಯ್ತಿ ಹಂಗ ನೀನಾಗೆ ತಂದ ಕೊಡಬೇಕು. ಏ ಹಿಂಗ ಅಂದ ವಚನ ಕೊಡಬೇಕ ನನ್ನ ಕೈಯಾಗ. ಹಂಗ ವಚನ ಕೊಟ್ರ ಮಣ್ಣ ಕೊಡ್ತನ ಒಯ್ಬೇಕು ಈಗ. ಇವ ತಳದಾಗ ಮಾತ್ರ ವಚನ ಕೊಟ್ಟನ್ರಿ ನಮ್ಮ ಕೈಯಾಗ. ಏ ನಾನಾಗೆ ಕೂತ ಹೋದನಂದ್ರ ನಾನಾಗೆ ತಂದ ಕೊಡ್ತೀನಿ ನೀನಾಗ. ಏ ಮಣ್ಣಿನಿಂದ ತಯಾರಾಗ್ಯದ ಶರೀರ ಜಗದ, ಅದಕ್ಕ ಮಣ್ಣಿನ ತಮ್ಮ ಮಣ್ಣಿಗೆ ಕೊಡಬೇಕಾಗ್ಯದ ಇದ್ರಾಗ. ಏನ್ ಹೇಳತ್ಯಾರು?
ಹಾ, ಏನ್ ಹೇಳತ್ತಾರಿ?
ತಳದಾಗ ವಚನ ಕೊಟ್ಟಿ ಏನಂತ ಹೇಳಿ, ಇವ ನನ್ನ ಕೈಯಾಗ ಮಣ್ಣು ಕೊಡು, ಮಣ್ಣು ಕೊಟ್ರ ಗೊಂಬಿ ಮಾಡ್ತನಂದಿ.
ಏನತ್ತ? ಹಾ ಹಾ ಹೌದ್ ಹೌದ್ರಿ.
ಭುವನೇಶ್ವರಿ ಹೇಳ್ತಾಳ, ಏ ಪರಮಾತ್ಮ, ಮಣ್ಣು ಒಯ್ಲಕ್ಕ ಬಂದಿಯೋ, ಇದು ಅಡಿವಿ ಸಂತಾಳ ಇದ.
ಹಾ, ಏನತ್ತ? ಹಾ ಹಾ ಹೌದೌದ್ರಿ.
ಕೆದರಿ ಕೊಟ್ಟನಿಂದ್ರ ಗಾರಿ ಬೀಳ್ತತಿ, ಗಾರಿ ಯಾರು ಬರಿ ಮಾಡೋರು ಹೊಳ್ಳಿ ಬಂದು.
ಹಾ ಅವಾಗ
ಅವಾಗ ಹೇಳ್ತಾನ ಪರಮಾತ್ಮ, ನನ್ನ ಕೈಯಾಗ ಗೊತ್ತಿಲ್ಲವ ಮಣ್ಣು ಕುಡು, ನಾ ಮಾತ್ರ ಸೃಷ್ಟಿ ಮಾಡೋದನಿ, ಹೆಣ್ಣು ಗೊಂಬೆ ಗಂಡು ಗೊಂಬೆ ತಯಾರು ಮಾಡಿಡೋದನಿ, ಮತ್ತ ನೀ ಮಣ್ಣು ಕುಡ್ಲಾಕ ಬೇಕಂತೇಳಿ ಧರಣಿ ಕೂತ.
ಏನ್ ಹೇಳ್ತಾನ ಪರಮಾತ್ಮ? ಹೌದೌದ್ರಿ. ಅವಾಗ ಏನಾತು?
ಅವಾಗ ಹೇಳ್ತಾಳ, ನನಗೊಂದು ವಚನ ಕೊಟ್ರ ಮಣ್ಣು ಕೊಡ್ತನಲ್ಲ ನಿನಗಂದಳಕಿ.
ಹಾ ಹೆಂಗ?
ಹೆಂಗ ಈಗ ಮಣ್ಣು ಒಯ್ಯ, ಕರೆ ನನ್ನ ಮಣ್ಣು ನೀನಾಗೆ ಹೆಂಗ ಗಣಮಗ ಕುತ್ಕೊಂಡು ಓದಿಯಲ್ಲ, ನೀನಾಗೆ ಹೆಂಗ ಓದಿ ನೋಡಂಗ ನೀನಾಗೆ ನನ್ನ ಮಣ್ಣು ತಂದ ನನಗೆ ಕೊಡ್ತನಂದೆ ಅಂದ್ರ ಮಾತ್ರ ಮಣ್ಣು ಕೊಡ್ತೀನಿ, ಇರ್ಲಿಕ್ಕ ಕೊಡಂಗಿಲ್ಲ.
ಒಯ್. ಹಾ ಹಂಗ ಅವಾಗ
ವಚನ ಕೊಟ್ಟನಾಕಿ ಕೈಯಾಗ ಏನಂತ ಹೇಳಿ, ನಾನಾಗೆ ಹೆಂಗ ಮಣ್ಣು ಒಯ್ಲಕ್ಕ ಬಂದನಲ್ಲಿವ ಹಂಗ ನಿನ್ನ ಮಣ್ಣು ತಂದ ನಾನಾಗೆ ನಿನ್ನ ಕೊಡ್ತನಂತ ಹೇಳಿ ಯಾವಾಗ ವಚನ ಕೊಟ್ಟ ಅವಾಗ ಮಣ್ಣು ಕೊಟ್ಲು.
ಏನತ? ಹಾ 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 ಏನ್ ಮಾಡ್ಯಾರ? ಹೌದೌದ್ರಿ.
ಮಣ್ಣು ಹೋದ ಎರಡು ಗೊಂಬೆ ತಯಾರ ಮಾಡಿಟ್ಟ.
ಹಾ ಹಾ
ದಿನನಿತ್ಯ ವಿಮಲೀಸನು ಪಿಸಾಚಿ ಬಂದು ಕೆಡಸಲಾಕ ಹೈತು.
ಹೌದೌದ್ರಿ.
ಆತ ಎರಡು ಗೊಂಬೆ ತಯಾರು ಮಾಡ್ತಿಡ್ತಿದ್ದ, ಪಿಸಾಳಿ ಬಂದು ಕಡಿಸ್ತಿತ್ತು.
ಹಾ ಏನಾತ ಅವಾಗ?
ಇದು ಹಿಂಗ ಮಾಡ್ರೆ ಏನ ಸೃಷ್ಟಿ ಆಗಂಗಿಲ್ಲ ತಿಳ್ಕೊಂಡು ಎರಡೂ ಗೊಂಬೆ ಹೊಟ್ಟಿ ಮ್ಯಾಗಿನ ಮಣ್ಣು ತಕೊಂಡ್ರು ಹೊಂಕಳ ತಯಾರಾತು.
ಹಾ ಹಾ ಏನ್ ಮಾಡ್ತಾರ್ರಿ?
ಅದೇನು ಮಣ್ಣಿನಿಂದ ಸಣ್ಣದ ಒಂದು ನಾಯಿ ತಯಾರು ಮಾಡಿಡಬೇಕಾತು.
ಹಾ ಹೌದೌದ್ರಿ.
ನಾಯಿ ತಯಾರು ಮಾಡಿಟ್ರು. ನಾಯಿ ನಾಲಿಗೆ ಮ್ಯಾಗ ಓಂ ಅಂತ ಹೇಳಿ ಬರದ್ರು.
ಏನಾತ ಅವಾಗ?
ಯಾಕಂದ್ರ ಓಂ ಅಂತ ಹೇಳಿ ಬರದ್ರ ತಮ್ಮ ನಾಯಿಗೆ ಓಂ ಅಂತ ನುಡಿಲಾಕ ಬರ್ಲಿಲ್ಲ.
ಬರ್ಲಿಲ್ಲ.
ದಿನನಿತ್ಯ ವಿಮಲಿಸನು ಪಿಸಾಚಿ ಬರ್ತಿತ್ತು.
ಹಾ ಹಾ
ಯಾವ ನಾಯಿ ಕಣ್ಣಿಗೆ ಸೈತಾನ ಪಿಸಾಚಿ ಕಾಣ್ತಾವತ್ತ ಜಗದೊಳಗೆ ಹೇಳ್ತದ ಪುರಾಣ ಲೇಖಿ.
ಹೌದೌದ್ರಿ.
ಆ ನಸುಕಿನ ಟೈಮ್ದೊಳಗೆ ಏನ ವಿಮಲಿಸನು ಪಿಸಾಚಿ ಬತ್ತಲ್ಲ, ನಾಯಿ ಕಣ್ಣಿಗೆ ಕಾಣಿತು.
ಹಾ ಹಾ ಅವಾಗ
ನಾಯಿಗೆ ಓಂ ಅಂತ ನುಡಿಲಾಕ ಬರ್ಲಿಲ್ಲ, ವೌ ಅಂತ ರಾಗ ಹಚ್ಕೊಂಡ ನಿತ್ತು.
ಹೌದೌದ್ರಿ.
ಅದ ರಾಗ ಏನಾದ್ರೂ ಭೂಮಿ ತಲೆ ಮ್ಯಾಗ ಹತ್ತತತಿಪ.
ಯಾವಾಗ ಒದರ್ತೈತಿ ಅದ?
ನಮ್ಮ ಇಸ್ಲಾಂ ಧರ್ಮದವ್ರ ನಸುಕಿನ ಟೈಮ್ದೊಳಗೆ ಅಜಾ ಕೊಡ್ತಾರ. ಅಲ್ಲಿ ಅಲ್ಲಿ ಅಜಾ ಕೊಟ್ರಂದ್ರ ಇಲ್ಲಿ ನಾಯಿ ಅಳಾಕಬೇಕು, ಒದರ್ಲಾಕಬೇಕು.
ಹಾ ಹಾ ಕೊಡ್ತಾರ್ಲಿ ಅದ. ಹೌದ್ ಹೌದ.
ಯಾಕಂದ್ರೆ ಇನ್ನಾದ್ರೂ ಭೂಮಿ ತಲೆ ಮ್ಯಾಗ ವಿಮಲಾಸಿನ ಪಿಸಾಚಿ ಬಂದ ಬರ್ತೈತಿ, ನಾಯಿ ಕಣ್ಣಿಗೆ ಕಾಣ್ತೈತಿ, ನಾಯಿ ಒದರ್ತೈತಿ, ಅದ ಬಿಟ್ಟು ಹೋಗಿ ಬಿಡ್ತೈತಿ.
ಹೌದ್ ಹೌದ್ರಿ.
ಇನ್ನಾದ್ರೂ ನಾಯಿ ರಾಗ ಹಚ್ಚತೈತಿ, ಇನ್ನಾದ್ರೂ ಒದರತೈತಿ.
ಏ ಒದರ್ತತ್ರಿ.
ಇದು ನಡ್ಕೋತ ಬಂದಿರುವಂತ ಸುದ್ದಿ.
ಹಾ
ಕೇಳಿರುವಂತ ಪ್ರಶ್ನೆಗೆ ಉತ್ತರ ಬಿಡುಗಡೆ.
ಬಿಡಗಡೆ.
ನಿನಗತ್ಲೆ ಇಟ್ಕೊಂಡು ಹೊಂಟಿಲ್ಲ ನಾನು, ಬಿಡುಗಡೆ ಮಾಡ್ಕೋತ ಹೊಂಟೇನಿ ತಮ್ಮ.
ಹಾ ಹಾ ಹಾ
ಅದಕ್ಕ ಈ ಮಣ್ಣಿನ ಶರೀರ ಹೆಂಗ ಗಣಮಾಗ ಹೆಂಗ ಮಣ್ಣು ಓದಾನಲ್ಲ ಬಂದ ಹಂಗ ಮಣ್ಣಿನಿಂದ ತಯಾರಾಗಿರುವಂತ ಶರೀರ ಆಕಿ ಮಣ್ಣು ತಂದ ಕಿಸಿಂದ ಆಕಿಗೆ ಕೊಡ್ಬೇಕಾಗೈತಿ.
ಹೆಂಗ? ಹಾ ಹಾ
ನೀ ಹೆಂಗ ಆಚ ಬಿದ್ದಾಗ ಓದಿಯಲ್ಲ ಹಂಗ ನೀನಾಗೆ ಹೆಂಗ ಓದಿ ಹಂಗ ಈಗ ಸದಾ ಭೂಮಿ ತಲೆ ಮ್ಯಾಗ ಗಣಮಕ್ಕಳ ಕೂತ್ಕೊಂಡು ಹೆಣಕ ಹೆಗಲ ಕೊಟ್ಟ ಆಕಿ ಮಣ್ಣು ತಂದವ್ರಿಗೆ ಕೊಡ್ಬೇಕಾಗೈತಿ.
ಹಾ ಹಂಗ ಹಾ ಹಾ ಹೌದೌದ್ರಿ.
ಮತ್ತ ನನಗೊಂಜರ ಸಂಶಯ ಬರ್ತತ್ತಮ್ಮ.
ಏನ್ ಸಂಶಯ ಬರ್ತದ?
ಈಗ ಗಣಮಾಗ ಕೂತ್ಕೊಂಡ ಹೆಣಕ ಹೆಗಲು ಕೊಡ್ತಾನತ್ ಎಲ್ಲಾರ ಮುಂದೆ ದೈವದೊಳಗೆ ಹೇಳ್ಯಾನವ.
ಹಾ ಹೇಳ್ಯಾರ
ಖರೆ ಸೀರೆ ಉಟ್ಕೊಂಡು ಒಬ್ರು ಹೆಣಕ್ಕೆ ಹೆಗಲು ಕೊಡ್ತಾರ ತಮಾಲಿ, ಗಂಡ ಮಕ್ಕಳನ್ನ ಹಾಸ್ಕೊಳಂಗಿಲ್ಲ.
ಎಲ್ಲಿ ಎಲ್ಲ?
ಎಲ್ಲಿ ಗೊತ್ತತ್ತೇನ?
ಎಲ್ಲಿ?
ಜೋಗಾಪ್ ಇರ್ತಾನ ಗೊತ್ತತ್ತೇನ? ಎಲ್ಲವನು ಗುಡದಾಗ ಎಲ್ಲವನ ಹೆಸರ ಮೇಲೆ ಜೋಗಾಪ್ ಇರ್ತಾನಲ್ಲ, ಜೋಗಾಪ್ ಸೀರೆ ಉಟ್ಕೊಂಡಿರ್ತಾನ ಕರೆ ಅವನಗತ್ತೆ ಸೀರೆ ಉಟ್ಟಾವ್ ಒಬ್ಬ ಅವನ ಹೆಣಕ್ಕೆ ಹೆಗಲು ಕೊಡ್ಬೇಕ, ಗಣಮಗ ಕೊಡ್ಲಾಕ ಬರಂಗಿಲ್ಲ ಅಲ್ಲಿ.
ಹಾ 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 ಜೋಗಾಪ್ ಇರ್ತಾನಲ್ಲ. ಹೌದ್ ಹೌದ್ರಿ. ಎಲ್ಲಿಲ್ಲ.
ಮತ್ತ ಅಲ್ಲಿ ಸೀರೆ ಉಟ್ಟ ಹೆಣಕ್ಕೆ ಹೆಗಲು ಕೊಡ್ತೀರಲ್ಲೋ, ನಾಚಿಕೆ ಬರಂಗಿಲ್ಲ ಗಂಡ ಹಾಡೋರಿಗೆ.
ಹ್ಞೂ, ಮತ್ತ ಅವಂಗೂ ಎಲ್ಲ ಸಜ್ಜ ಐತ್ಲ.
ಅವಂಗೂ ಎಲ್ಲ ಸಜ ಅಲ್ಲಿ ಗಂಡ ಮಕ್ಳು ಕೊಡಂಗಿಲ್ಲ, ಸೀರೆ ಉಟ್ಟುಕೊಂಡಾಕಿ ಹೆಣ್ಮಗಳ ಕೊಡ್ತಾಳ ಅವಂಗ.
ಹ್ಞೂ,
ಅದೇನತ್ತಾರ, ಸೀರೆ ಉಟ್ಟತಿ ಮ್ಯಾಲೊಂದು ಕುಬಸ ತೊಟ್ಟತಿ ಕರೆ ಒಳಗೊಂದು ಬ್ಯಾರೇನ ಐತಿ,
ಇದೊಂದು ಬ್ಯಾರೇನ ಐತಿ.
ಇದು ಕಂಬೋಗಿದೊಂದು ಬ್ಯಾರೇನ ಐತಿ ಅಂದಂಗ ಆಗೈತಿ ತಗದ. ಅದಕ್ಕೆ ಅವ್ನು ಹೊತ್ತೊಂಡು ತಗಂಗ ಒದ್ರಾವಳ ತಮ್ಮ, ನಾವು ರೊಕ್ಕ ತಗೊಂಡು ಒದರ್ತೀವಿ, ಅವ್ನು ಪುಕ್ಕಟ ಒದರ್ತಾನ, ಚಲೋ ಅಲ್ಲ ಮತ್ತೆ.
ಹ್ಞೂ,
ಅದಕ್ಕೆಪ್ಪ ಅದಕ್ಕೆ ಆಕಿ ಮಣ್ಣು ತಂದು ಇನ್ನ ಗಾರಿ ಸಮ ಆಗಿಲ್ಲ ಸುರೇಶ್ ಮಾಸ್ತರ, ಗಾರಿನ ಬರಿ ಆಗಿಲ್ಲ, ಬಡ್ಡಿ ಮುಟ್ಟಿಲ್ಲ, ಬಡ್ಡಿ ಗಂಟನಕ ದೂರಿನ ಮಾತಿರ್ಲಿ, ಎಟ್ಟೋ ಬಂದ ಅದ ಗಾರಿ ಹೋಗಿಲ್ಲ ತೆರ ಕರೆ ಗಾರಿ ಬರಿ ಆಗಿಲ್ಲ ಕಿವ.
ಹಾ ಹಾ ಸಮ ಆಗಿಲ್ಲ. ಹಾ ಹಾ ಗಾರಿ ಬರಿ ಆಗಿಲ್ಲ,
ಆಕಿ ಮಣ್ಣು ತಂದು ಆಕಿ ಕೊಡ್ಲಕ್ಕೆ ಮೂರು ಮಂದಿ ನಿಮ್ಮ ಅಪ್ಪನ ಗಂಟು ಕೊಡ್ತೀರಿ ನಕಿಗಿ?
ಏನಿಲ್ಲ.
ತಳದಾಗ ನಾಯಿ ಕುನ್ನಿಗತ್ಲೆ ಓದದಿ, ಆಕಿ ಮಣ್ಣು ತಂದು ಆಕಿ ಕೂಡ್ಲಾಕ್ ಹತ್ತಿದಿ, ನಿಮ್ಮ ನಿನ್ನ ಮನಿದು ಕೂಡ್ಲಾಕ್ ಹತ್ತಿದಿ, ಗಾರಿ ಬರಿ ಆಗಿಲ್ಲ, ಇನ್ನ ಬಡ್ಡಿ ಅನಕ ಇರ್ಲಿ ಗಂಟನ ಮುಟ್ಟಿಲ್ಲ.
ಹೌದೌದು, ಏನಿಲ್ಲ. ಹೌದ್ ಹೌದ.
ಹಂಗ ತಮ್ಮ ಇದು ನೀ ಕೇಳಿರೋದಕ್ಕೆ ಯಾವಾರ.
ಹಾ ಹಾ ಹೌದೌದ್ರಿ.
ಇನ್ನ ಮಸೂತಿ ಒಳಗೆ ಯಾಕೆ ಬರಂಗಿಲ್ಲ ಹೆಣ್ಮಕ್ಳ?
ಹಾ, ಯಾಕೆ ಬರಂಗಿಲ್ಲ ಮಸೂತಿ ಒಳಗ ಅಂತ ಕೇಳತಾನ.